ಒಂಟಿ ರೋಡಲ್ಲಿ ನಡೆದು ಒಬ್ಬಂಟಿಯಾದ.
ತಿಂಗಳ ಸಮಯದಲ್ಲಿ 5 ಟನ್ ಹಣ್ಣನ್ನು ನೇರವಾಗಿ ಗ್ರಾಹಕರಿಗೆ ಮನೆಗೆ ತಲುಪಿಸೋಕೆ ಪಯಣ ಏನಿದೆಯಲ್ಲ, ಅದು ಅಷ್ಟು ಸುಲಭದ ಕೆಲಸ ಅಲ್ಲ. ಈವೆಂಟಿನ ಒಂದು ಕೇಂದ್ರ ಬಿಂದು ಖರ್ಜೂರ. ಸೊ ಇದು ನಮ್ಮ ಮರಳಿ ಮಣ್ಣಿಗೆ ತೋಟದ ಖರ್ಜೂರ ತೋಟದಲ್ಲಿ ಸಹ ಇವಾಗ ನಾವು ನಿಂತಿರುವಂಥದ್ದು. ಸೊ ಈಗ ನೀವು ಕಾಣ್ತಿರುವಂಥ ಮರಗಳು 14 ವರ್ಷದ ವನದ ವಾಸ ಮುಗಿಸಿ 15ನೇ ವರ್ಷಕ್ಕೆ ಕಾಲಿಟ್ಟಿದೆ. ಯಾಕೆ ನಾನು ವನವಾಸ 14 ಅಂತ ತಕ್ಷಣ ವನವಾಸನ ಅಂತ ಕೇಳ್ತಾರೆ. ನಾನು ವನವಾಸ ಅಲ್ಲ, ವನದ ವಾಸ ಇದು. ಯಾಕಂದ್ರೆ ನೋಡಿ, ಬಿಡಿಸಿ ಹೇಳಿದ ತಕ್ಷಣ ಅರ್ಥ ಬೇರೆ ಆಗುತ್ತೆ, ಕೂಡಿ ಹೇಳಿಸಿದ್ರೆ ಬೇರೆ ಅರ್ಥ ಬರುತ್ತೆ. ಸೊ ಹಾಗಾಗಿ ಇದು ನನ್ನ ಪಯಣದ್ದು ಕೂಡ ವನದ ವಾಸ. 14 ವರ್ಷ ಮುಗಿದು ಈಗ 15ನೇ ವರ್ಷಕ್ಕೆ. ಸೊ ಈ ಮರಗಳು ನಿಮ್ಗೆ ಏನು ಕಾಣ್ತಾ ಇದೆ, ಸೊ 14 ವರ್ಷದ ಹಿಂದೆ ಈ ಗಿಡ ನೆಟ್ಟಾಗ 2 ಗರಿ.
ಏನು?
ಇದು ತುಂಬಾ ತುಂಬಾ ಟೇಸ್ಟಿ ಆಗಿದೆ, ಚೆನ್ನಾಗಿದೆ.
Okay okay.
ಇಂದಿನ ನಮ್ಮ ಪಯಣ ಬೆಂಗಳೂರಿನಿಂದ ಗೌರಿಬಿದನೂರಿನ ಕಡೆಗೆ.
ನಾವಿವತ್ತಿದ್ದೀವಿ ಗೌರಿಬಿದನೂರಿನ ಸಾಗುನಹಳ್ಳಿನ ಒಂದು ಗ್ರಾಮ, ಇದು ಕಡಬೂರು ರಸ್ತೆ ಅಂತ. ಇಲ್ಲಿ ಕರ್ನಾಟಕದಲ್ಲಿ ಖರ್ಜೂರ ಬೆಳೆದಿರ್ತಕ್ಕಂಥ ಒಂದು ತೋಟಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನೋಡಿ ಸ್ನೇಹಿತರೆ, ಇವರು ದಿವಾಕರ್ ಅಂತ ಹೇಳಿ, ಇವರು ಕರ್ನಾಟಕದಲ್ಲಿ ಖರ್ಜೂರ ಬೆಳೆದಿರ್ತಕ್ಕಂಥ ಮೊದಲನೇ ವ್ಯಕ್ತಿ. ಇವ್ರ ಬಗ್ಗೆ ನಾವು ನಿಮಗೆ ಆಲ್ರೆಡಿ ತೋರಿಸ್ತಾ ಇದ್ದೀನಿ ವಿಡಿಯೋನಲ್ಲಿ. ಹಾಗೇನೆ ಅವ್ರ ತೋಟನ ನೋಡೋಣ ಬನ್ನಿ. ಬನ್ನಿ ಸ್ನೇಹಿತರೆ.
ಇದು ಎರಡು ಮುಖ್ಯವಾದಂಥ ಒಂದು ಸಂದೇಶ ಅಥವಾ ಒಂದು ಥಾಟ್ ಪ್ರಾಸೆಸ್. ನನ್ನ ಬದುಕಿಗೆ ಎಲ್ಲೋ ಇದ್ದಂಥ ವಾಪಸ್ ನನ್ನ ಮಣ್ಣಿಗೆ ನನಗೆ ಬಂದಂಥ ಪಯಣದ ಕಥೆಯನ್ನು ಹೇಳಲಿಕ್ಕೆ ನನ್ನ ತೋಟದ ಹೆಸರು ಮರಳಿ ಮಣ್ಣಿಗೆ ಅಂತ ಇಟ್ಟಿದ್ದೀನಿ. ಎರಡನೇದು, ಮಣ್ಣಿಂದ ತುಂಬ ದೂರ, ಬೇರೆ ಬೇರೆ ಕಾರಣಗಳಿಂದ ಮಣ್ಣಿಂದ ದೂರ ಉಳಿದಿರುವಂಥ ಜನ ಮಕ್ಕಳನ್ನು ಮತ್ತೆ ಮಣ್ಣಿನ ಕಡೆಗೆ ಗಮನ ಸರಿಸುವಂಥ ಉದ್ದೇಶದಕ್ಕೋಸ್ಕರ ಮರಳಿ ಮಣ್ಣಿಗೆ. ಸೊ ಈಗ ನಿಮ್ಮನ್ನೆಲ್ಲ ಮರಳಿ ಮಣ್ಣಿಗೆ ಆಹ್ವಾನ, ಮತ್ತು ನನ್ನ ಕತೆ ಮರಳಿ ಮಣ್ಣಿಗೆ. ಸೊ ಈ ಎರಡರದ ಒಂದು ಸಮಾಗಮಕ್ಕೆ ನಮ್ಮ ತೋಟದ ಹೆಸರು ಮರಳಿ ಮಣ್ಣಿಗೆ ಅಂತ ನಾವು ಇಟ್ಟಿರುವಂಥದ್ದು.
ಇದು ಒಂದು ವಿಶೇಷವಾದಂತಹ ವಿಡಿಯೋ. ಕರ್ನಾಟಕದಲ್ಲಿ ಖರ್ಜೂರವನ್ನು ಬೆಳೆದಿದ್ದಾರೆ ಅಂತಕ್ಕಂಥದ್ದು ಒಂದು ಹೆಮ್ಮೆ, ಹಾಗೆಯೇ ನಮ್ಮ ಮಣ್ಣಿನಲ್ಲೂ ಕೂಡ ಬೆಳಿಬೋದು ಅಂತಕ್ಕಂಥ ಒಂದು ಸಾಧನೆ. ಈ ಎಲ್ಲ ವಿಷಯಗಳನ್ನು ತಿಳಿಸೋದಕ್ಕೆ ಅಂತ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರ್ತದೆ ಈ ಒಂದು ಸಾಗುನಹಳ್ಳಿ ಗ್ರಾಮ. ದಯವಿಟ್ಟು ಎಲ್ಲರೂ ಕೂಡ ನನ್ನ ವಿಡಿಯೋನ ನೋಡಿ ಪೂರ್ತಿಯಾಗಿ.
ಮಾತಾಡಿ ಬನ್ನಿ.
ಹಾಗೆಯೇ ಹಲವಾರು ಮಾಹಿತಿಗಳು ಈ ಖರ್ಜೂರದ ಬಗ್ಗೆ ದಿವಾಕರ್ ಸರ್ ಹೇಳಿದ್ದಾರೆ.
ಹೇಗಿದೆ ಟೇಸ್ಟ್ ಒಂದು ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ, ಖರ್ಜೂರ
ಅದನ್ನು ಕೇಳಿಸ್ಕೊಂಡು ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ಈ ವಿಷಯನ ತಿಳಿಸೋದಕ್ಕೆ ಪ್ರಯತ್ನ ಮಾಡಿ.
ನಾರ್ಮಲಾಗಿ ನಾವು ಈ ಕರ್ನಾಟಕದ ಖರ್ಜೂರ ಬೆಳೆನ ಸಾಮಾನ್ಯವಾಗಿ ನೋಡಿರಲ್ಲ ತುಂಬ ಜನ.
Thank you.
ಸೊ ನಾವು ಇದನ್ನ ಎರಡನೇ ಬಾರಿ ನೋಡ್ತಾ ಇರೋದು. ಸೊ ನಮಗೆ ಖುಷಿ ಆಗುತ್ತೆ. ಸರ್, ಹೇಗಿತ್ತು ಖರ್ಜೂರ ತಿಂದ್ರ?
ಸರ್, ಈಗ ನಾವು ಮೊದಲು ಒಂದು 3 ವರ್ಷ ಹಿಂದ್ಗಡೆ ಬಂದು ಹೋಗಿದ್ದೀವಿ. ಈಗ ಮತ್ತೊಮ್ಮೆ ನಾವು ಇದನ್ನ ಸಸಿ ನಾವು ತಯಾರು ಮಾಡಬೇಕಂತ ಉದ್ದೇಶದಿಂದ ಈ ಸತಿ ಬಂದು ನೋಡಕ್ಕೆ ಬಂದಿದ್ದೀವಿ.
ಎಲ್ಲಿಂದ ಬಂದಿದ್ದೀರಾ?
ನಾವು ಹೊಸಕೋಟೆಯಿಂದ ಬಂದಿದ್ದೀವಿ.
ಹೊಸಕೋಟೆಯಲ್ಲಿ ಈ ಥರ ಬೆಳೆದಿರ ಯಾರು?
ಇಲ್ಲ ಸರ್, ಇದು ಕರ್ನಾಟಕದಲ್ಲೂ ಮೊದಲನೇ ಸ್ಥಳ ಅಂತ.
ಮೊದಲನೇ ಬಾರಿ. ಹೌದು ಹೌದು,
ಅದರಿಂದ ನಾವು ಈಗ ಇಲ್ಲಿ ಮಾಹಿತಿ ಈಗ ಬಂದಿದ್ದೀವಿ.
ಮಾಹಿತಿ ಪಡ್ಕೊಂಡೋಗಿ ಬಂದ್ರಾ?
ಹಾಂ, ಮಾಹಿತಿ ಪಡ್ಕೊಂಡು ಸ್ವಲ್ಪ ಹಣ್ಣು ತಗೊಂಡು ಹೋಗೋಣ ಮನೆಗೆ.
Okay sir, thank you. Okay sir, thank you.
ಮತ್ತೊಬ್ಬರು ನಮ್ಮ ಇಲ್ಲಿ ಬಂದಿರತಕ್ಕಂಥ ಗ್ರಾಹಕರು ಸರ್, ನಾವು ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಎಲ್ಲಿಂದ ಬಂದಿರ ಸರ್?
ಹೊಸಕೋಟೆಯಿಂದ ಸರ್.
ತಿಂದ್ರ ಖರ್ಜೂರ?
ಸರ್, ಈಗ ತಾನೇ ತಿಂದೆ. ಬಟ್ ನಾನು ಡ್ರೈ ಖರ್ಜೂರ ಅನ್ಕೊಂಡಿದ್ದೆ. ಬಟ್ ಆ ಡ್ರೈ ಖರ್ಜೂರ ತಿನ್ನೋಕ್ಕೆ ಇದು ತಿನ್ನೋಕ್ಕೆ ಹೊರ ಡಿಫ್ರೆನ್ಸ್ ಇದೆ.
ಹೌದೌದು, ತುಂಬ ರುಚಿಕರವಾಗಿದೆ.
ಇದರಲ್ಲಿ ಮಾತ್ರ ತುಂಬ ಸ್ವೀಟ್ ಇದೆ.
ಹೌದು
ನಾವು ಡ್ರೈ ತಿನ್ನಕ್ಕೆ ಹೋದರೆ ಒಂಥರ ಹಾರ್ಡ್ನೆಸ್ ಇರುತ್ತೆ, ಇದು ತುಂಬ ಸಾಫ್ಟಲ್ಲಿದೆ.
ಹೌದೌದು ಹೌದು ಹೌದು.
ತುಂಬ ಇಷ್ಟ ಆಯಿತು ಇದು ನಮಗೆ. ಆದರೆ ನಮ್ಗೆ ಇದು ನೋಡಬೇಕಂತ ಬಂದಿದ್ದೀವಿ ನಾವು, ಹೊಸಕೋಟೆಯಿಂದ ಬಂದಿದ್ದೀವಿ. ನಮ್ಮ ಸ್ನೇಹಿತರು ಗೊತ್ತಿತ್ತು, ಲಾಸ್ಟ್ ಟೈಮ್ ಬಂದಿದ್ರಂತೆ.
ಹಾಂ,
ಅದಕ್ಕೋಸ್ಕರ ನಾವೇನು ಮಾಡಿದ್ರೆ ನೋಡೇಬೇಕು ಅಂದ್ಬಿಟ್ಟು ನೋಡಿ, ತುಂಬ ಟೇಸ್ಟ್ ಸರ್, ತುಂಬ ಚೆನ್ನಾಗಿದೆ ಸರ್. ಅಣ್ಣ ತಮ್ಮ ಇಬ್ಬರು ಬೆಳಗಿದ್ರು, ನಾನು ಸ್ವಲ್ಪ ಕಪ್ಪಿದ್ದೆ. ಸೊ ಯಾವಾಗಲೂ ರಾಗಿ ಮುದ್ದೆ ನೋಡಿದಾಗೆಲ್ಲ ನಾನು ಇನ್ನೂ ಕಪ್ ಮಾಡ್ತೀನಲ್ಲ ಅಂತ ತಿಂತಿದ್ದೆ ನಾನು.
ಕಲೆ ಕಲೆ ಇದೆ ಸರ್ ಮಾತ್ರ.
ಹಾಂ,
ಕಲೆ ಕಲೆ ಇದೆ ಮಾತ್ರ.
ಕಲೆ ಇದೆ, ತಲೆ ಇದೆ, ತಲೆ ಇದೆ, ಕಲೆ ಇದೆ.
ಅದು ನಾನು ಮಣ್ಣಿಗೆ ಬಂದು ನನಗೆ ಗೊತ್ತಾಗಿದೆ ಸರ್, ಅದಕ್ಕೆ ಮುಂಚೆ ಗೊತ್ತಿರಲಿಲ್ಲ ನಮಗೆ. ಸೊ ಮಣ್ಣಂತ ನಮಗೆ ಗಲೀಜು ಅಂತ ಹೇಳ್ಕೊಟ್ಟಿದ್ದೀವಿ
ಏನಾದ್ರೂ ಮಣ್ಣಲ್ಲೇ ಎಲ್ಲ ಬರೋದಲ್ಲ.
ನಾವು. ನಮ್ಮ ಮಕ್ಕಳು ಈವೆಂಟಿನ ಒಂದು ಕೇಂದ್ರ ಬಿಂದು ಖರ್ಜೂರ. ಸೊ ಇದು ನಮ್ಮ ಮರಳಿ ಮಣ್ಣಿಗೆ ತೋಟದ ಖರ್ಜೂರ ತೋಟದಲ್ಲಿ ಸಹ ಇವಾಗ ನಾವು ನಿಂತಿರುವಂಥದ್ದು. ಸೊ ಈಗ ನೀವು ಕಾಣ್ತಿರುವಂಥ ಮರಗಳು 14 ವರ್ಷದ ವನದ ವಾಸ ಮುಗಿಸಿ 15ನೇ ವರ್ಷಕ್ಕೆ ಕಾಲಿಟ್ಟಿದೆ.
ಅಲ್ಲಿಂದ ತೊಗೊ ಬನ್ನಿ. ಫೋಟೋ ತೆಗಿತೀನಿ, ಅಲ್ಲೋಗು ಅಲ್ಲೋಗು.
ಯಾಕೆ ನಾನು ವನವಾಸ 14 ಅಂದ ತಕ್ಷಣ ವನವಾಸನ ಅಂತ ಕೇಳ್ತಾರೆ. ಅದು ವನವಾಸ ಅಲ್ಲ, ವನದ ವಾಸ ಇದು.
ವನದ ವಾಸ.
ಯಾಕಂದರೆ ನೋಡಿ, ಬಿಡಿಸಿ ಹೇಳಿದ ತಕ್ಷಣ ಅರ್ಥ ಬೇರೆ ಆಗುತ್ತೆ, ಕೂಡಿ ಹೇಳಿಸಿದ್ರೆ ಬೇರೆ ಅರ್ಥ ಬರುತ್ತೆ. ಸೊ ಹಾಗಾಗಿ ಇದು ನನ್ನ ಪಯಣದ್ದು ಕೂಡ ವನದ ವಾಸ. 14 ವರ್ಷ ಮುಗಿದು ಈಗ 15ನೇ ವರ್ಷಕ್ಕೆ. ಸೊ ಈ ಮರಗಳು ನಿಮ್ಗೆ ಏನು ಕಾಣ್ತಾ ಇದೆ, ಸೊ 14 ವರ್ಷದ ಹಿಂದೆ ಈ ಗಿಡ ನೆಟ್ಟಾಗ ಎರಡು ಗರಿ, ಎರಡು ತುದಿ ಗರಿ ಇದೆಯಲ್ಲ, ಎರಡು ಗರಿ ಇದ್ದಂಥ ಗಿಡ ನೆಲದ ಒಳಗಡೆ ಇರ್ತಿತ್ತು. ರಸ್ತೆಯಲ್ಲಿ ಒಂದು ವರ್ಷ ಗಿಡ ಇರೋದು ಕೂಡ ಯಾರೂ ಕಾಣಿಸ್ತಾ ಇರೋಂಥದ್ದು. ಸೊ ಆ ಮಟ್ಟದ ಗಿಡ ಇವಾಗ ಈ ಎತ್ತರಕ್ಕೆ ಬೆಳೆದು ನಿಂತಿದೆ. ಸೊ ಇದು ಈ ಭೂಪ್ರದೇಶ 2 ಎಕರೆಯಲ್ಲಿ ನಾವು ಖರ್ಜೂರದ 2 ಎಕರೆಗಿಂತ ಒಂದು 5 ಕುಂಟೆ ಜಾಸ್ತಿ ಇರುವಂಥದ್ದು, 2 ಎಕರೆ 5 ಕುಂಟೆ ಇರುವಂಥ ಜಾಗ. 24 24 ಅಡಿಗೆ ಸ್ಪೇಸಿಂಗ್ ಕೊಟ್ಟು ಗಿಡಗಳು ನೆಟ್ಟಿದ್ವಿ. ಗಿಡದಿಂದ ಗಿಡಕ್ಕೂ 24 ಇದೆ, ಸಾಲಿಂದ ಸಾಲಿಗೂ 24 ಅಡಿ ಗಿಡದಲ್ಲಿ ಅಂತರದಲ್ಲಿ ನಾವು ಮಾಡಿರುವಂಥದ್ದು. ಎಲ್ರಿಗೂ ಖರ್ಜೂರ ಅಂತಂದರೆ ಕಣ್ಣು ಮುಚ್ಕೊಂಡ್ರೆ ಫಸ್ಟ್ ಜ್ಞಾಪಕ ಬರೋದೇ ಮರಳುಗಾಡು, ಹೌದಲ್ವಾ? ಡೆಸರ್ಟ್ ಜ್ಞಾಪಕ ಬರುತ್ತೆ ನಮಗೆ. ಯಾಕಂದರೆ ಯಾವಾಗಲೂ ಖರ್ಜೂರ ಅಂದರೆ ಡೆಸರ್ಟಲ್ಲಿ ಬೆಳೆಯುವಂಥದ್ದು, ಅಲ್ಲಿಂದನೇ ಸಿಗುವಂಥದ್ದು ಅಂತ. ಸೊ ಮೊದಲೇ ಅದನ್ನು ಹಾಕಿದಾಗ ಎಲ್ಲರೂ ಕೇಳಿದ್ರು, ಏನು ದಿವಾಕರಣ ನೀವು ಕೂಡ Gowribidanuru ಮರಳುಗಾಡು ಮಾಡೋಕೆ ಹೊರಟಿದ್ದೀರಾ ಅಂತಲೂ ಕೇಳಿರೋದು ಕೂಡ ಉಂಟು. ಬಟ್ ನನಗೆ ಆವಾಗಲೂ ತೀರ್ಮಾನ ಮಾಡೋದಕ್ಕೆ ಈ ಪ್ರಶ್ನೆ ನನಗೂ ಎದ್ದಿತ್ತು. ಎಲ್ಲಿಂದೋ ತಂದು ನಾನು ಯಾವುದಾದ್ರೂ ಇಲ್ಲಿಗೆ ಅಲ್ಲಿ ಹೊಂದದೇ ಇರುವಂಥ ಒಂದು ಪ್ರಭೇದವನ್ನು ತಂದು ನಾನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅನ್ನೋ ಪ್ರಶ್ನೆ ನನಗೂ ಇತ್ತು. ಆದರೆ ನನಗೆ ಉತ್ತರ ಸಿಕ್ಕಿದ್ದು ನಮ್ಮ ಈಚಿಲ್ ಮರ ನೋಡಿ. ಯಾಕೆಂದರೆ ಇವೆಲ್ಲವೂ ತಾಳೆ ಜಾತಿಗೆ ಸೇರಿದಂಥ ಪ್ರಭೇದಗಳು. ಸೊ ಪಾಮ್ ವೆರೈಟಿಗೆ ಸೇರಿದಂಥ, ನಮ್ಮಲ್ಲಿ ತೆಂಗುನೂ ಇದೆ, ಅಡಿಕೆನೂ ಇದೆ, ಈಚಿಲ್ ಮರನೂ ಇದೆ. ಸೊ ಇದು ಅದೇ ಪ್ರಭೇದಕ್ಕೆ ಸೇರಿದಂಥದ್ರಿಂದ ಅದೊಂದು ಧೈರ್ಯ ಕೊಡ್ತು, ಇದು ಗಿಡ ಇಲ್ಲಿ ನಿಲ್ಲಕ್ಕೆ ಅವಕಾಶ ಇದೆ ಅನ್ನೋದೊಂದು ಭಾವ. ಅದೇ ಖರ್ಜೂರವೇ ಯಾಕೆ ಅನ್ನೋದು ಕೂಡ ಪ್ರಶ್ನೆ ಇರುತ್ತೆ. ಆಗಲೇ ನಾನು ಹೇಳ್ದಂಗೆ ನನ್ನ ಕತೆ ಕೂಡ ಇದ್ರ ಹಿಂದೆ ಕಳ್ಕೊಂಡಂಥ ಹೆಸರನ್ನ ಮತ್ತೆ ಹೆಸರು ಪಡಿಬೇಕು ಅನ್ನೋದು ಒಂದು ಉದ್ದೇಶದಲ್ಲಿ ನಾನು ಒಂದು ವರ್ಷ 2 ವರ್ಷ ರಾಗಿ, ಜೋಳ, ತೊಗರಿ ನಾನು ಬೆಳೆದೆ. ಆದರೆ ಎಲ್ರಿಗೂ ಗೊತ್ತಂಗೆ ರಾಗಿ ಸಾವಿರಾರು ಜನ ಬೆಳಿತೀವಿ, ಖಂಡಿತವಾಗ್ಲೂ ಬೆಳಿಬೇಕು. ಅಂದರೆ ರಾಗಿ ಬೆಳೆಯೋದು ಗುರುತಿಸೋರು ಯಾರೂ ಇಲ್ಲ.
ಏನು ಬಿಡಪ್ಪ ಅವನು ಎಲ್ಲರೂ ಮಾಡ್ತಾರೆ, ಚೆನ್ನಾಗೇ ಬೆಳೆದು ಅದರ ಶಕ್ತಿನೂ ಇರಬಹುದು, ಆದರೆ ಯಾರೂ ಅದು ಗುರುತಿಸೋದಿಲ್ಲ. ಈಗ ನನ್ನಂಥವನಿಗೆ ಏನು ಐಡೆಂಟಿಟಿನ ಕಳ್ಕೊಂಡಂಥವನಿಗೆ ಐಡೆಂಟಿಟಿ ಕ್ರೈಸಿಸು, ಸಾಮಾನ್ಯ ಜನರಿಗೆ ಕ್ರೈಸಿಸ್ ಇರಲ್ಲ. ಈ ಸ್ವಲ್ಪ ಹೊಂದ್ಕೊಂಡ್ಬಿಟ್ಟಿರ್ತಾರಲ್ಲ ಒಂದು ಲೈಫ್ಗೆ, ಅದು ಐಡೆಂಟಿಟಿ ಕ್ರೈಸಿಸ್ ಜಾಸ್ತಿ. ಇವತ್ತಿನ ಕಾಲದಲ್ಲಿ ಮೋಸ್ಟ್ಲಿ ಸಾಫ್ಟ್ವೇರು ಈ ಡೈಮೆನ್ಷನ್ ಇರೋಂಥವ್ರಿಗೆ ಅರ್ಥ ಆಗುತ್ತೆ ಅಂತ. ಈ ಮಿಡ್ ಲೈಫ್ ಕ್ರೈಸಿಸ್ ಅಂತೆ, 35, 38, 30, 40s ಬಂದಾಗ ಬದುಕಲ್ಲಿ ನಾನು ಏನು ಮಾಡಬೇಕು ಅಂತ ಪ್ರಶ್ನೆ ಬರುತ್ತಂತೆ. ಸೀರಿಯಸ್, ತಮಾಷೆ ಮಾಡ್ತಾ ಇಲ್ಲ. ಇವತ್ತು ಕೂಡ 100 ಜನರಲ್ಲಿ ಕನಿಷ್ಠ 50 ಭಾಗದ ಜನಕ್ಕೆ 40ನೇ ವಯಸ್ಸಿನಲ್ಲಿ, ಹಾಗಾಗಿನೇ ಅದಕ್ಕೆ ಮಿಡ್ ಲೈಫ್ ಕ್ರೈಸಿಸ್ ಅಂತಲೇ ಒಂದು ನಾಮಕರಣ ಕೂಡ ಮಾಡಿಬಿಟ್ಟಿದ್ದಾರೆ ಅದಕ್ಕೆ. ಸೊ ಆವಾಗ ಬದುಕಲ್ಲಿ ನಾನು ಏನು ಯೋಚನೆ ಮಾಡಿರಿ, 40 ವರ್ಷದಲ್ಲಿ ಬದುಕಲ್ಲಿ ನಾನು ಏನು ಮಾಡಬೇಕು ಅನ್ನೋ ಪ್ರಶ್ನೆ ಆವತ್ತು ಬರೋ ಪ್ರಶ್ನೆನ ನಾನು ವಿದ್ಯಾಭ್ಯಾಸ ಮುಗಿಸಿದ ತಕ್ಷಣ ಈ ಪ್ರಶ್ನೆ ಬರಬೇಕಿತ್ತಾ? ನಾನು ಯಾಕೆ ನಮ್ಮೂರ್ಗೆ ಹೋಗಿ ಗಿಡ ಮಾಡ್ಬೋದು, ಯಾಕೆ ನರ್ಸರಿ ನಾನೇ ಕೆಲಸ ಮಾಡಬೇಕು ಅಂಥೇಳಿ ಅವ್ರು ಒಂದಿನ ಇದ್ದಕ್ಕೆ ಅಲ್ಲಿಂದ ಗಿಡಗಳು ತಂದು ಧರ್ಮಪುರಿಲಿ ಒಂದು ಚಿಕ್ಕ ತೋಟ ಮಾಡಿ ತೋಟ ಮಾಡಿದರು. ಆದರೆ ಅವ್ರಿಗೆ ತೋಟಕ್ಕಿಂತ ಗಿಡದಲ್ಲಿ ಲಾಭ ಜಾಸ್ತಿ ಇದೆ ಅಂಥೇಳಿ ಅವರು ನರ್ಸರಿ ಮಾಡಿ ಗಿಡ ಅಲ್ಲಿಂದ ತರಿಸ್ಕೊಂಡು, ಕಾಂಟ್ಯಾಕ್ಟ್ ಇದ್ದಲ್ಲ, ಗಿಡ ತರಿಸಿ ಡಿಸ್ಟ್ರಿಬ್ಯೂಷನ್ ಶುರು ಮಾಡಿದರು. ಸೊ ಅವ್ರ ತೋಟ ನೋಡಿದಾಗ ಧರ್ಮಪುರಿಗೂ ಗೌರಿಬಿದನೂರಿಗೂ ಹೆಚ್ಚು ವಾತಾವರಣದಲ್ಲಿರುವಂಥ ವ್ಯತ್ಯಾಸ ನನಗೆ ಕಂಡಿರಲಿಲ್ಲ. ಸೊ ಹಾಗಾಗಿ ಆ ಗಿಡಗಳನ್ನು ಇಡುವಂಥದ್ದು ಬಂಡಧೈರ್ಯ ನಾನು ಮಾಡಿದೆ. ನಂದೇನೋ ಬಂಡಧೈರ್ಯ, ಅದೇ ನೋಡಿದವಲ್ಲ ನನ್ನನ್ನು ಕಲ್ ತೊಗೊಂಡು ಹೊಡಿಲಿಲ್ಲ ಅಷ್ಟೇ, ಮಿಕ್ಕಿದ ಎಲ್ಲ ಹೆಸರುಗಳು ಕರೆದ್ರು. ಅದು ಸ್ವಾಭಾವಿಕ ಕೂಡ, ಯಾಕಂದರೆ ಖರ್ಜೂರ ಅಂದ ತಕ್ಷಣ ಇಲ್ಲಿಗೆ ಯಾರು ತರ್ತಾರೆ, ಇಲ್ಲಿಗೆ ಇದು ಹೆಂಗೆ ಬರೋಕ್ಕೆ ಸಾಧ್ಯ ಅನ್ನೋದೊಂದು ಪ್ರಶ್ನೆ. ನಾನು ಕೂಡ ಗ್ಯಾರಂಟಿಯಾಗಿ ಹೇಳಕ್ಕೆ, ದಿವಾಕರ್ ಗ್ಯಾರಂಟಿ ಬರುತ್ತಾ ಅಂತ ಪ್ರಶ್ನೆ ಕೇಳಿದ್ರು. ಈಗ ನಾನು ಗ್ಯಾರಂಟಿ ಹೆಂಗೆ ಕೊಡ್ಬೋದು? ಬರುತ್ತೆ ಅನ್ನೋ ನಂಬಿಕೆ. 100ಕ್ಕೆ 100 ಗ್ಯಾರಂಟಿ ಕೊಡಿ ಅಂದರೆ ನಾನು ಹೆಂಗೆ ಹೇಳೋಕ್ಕಾಗುತ್ತೆ? ನೋಡಪ್ಪ, ನಂಬಿಕೆ ಮೇಲೆ ಹಾಕಿದ್ದೀನಿ, ಬರುತ್ತೆ ಅಂತ ನಮ್ಮ ವಿಶ್ವಾಸ.
ಈಚಿನ ಗಿಡ ಇಟ್ಬಿಟ್ಟು ಅದು ಖರ್ಜೂರ ಅಂತ ಹೇಳ್ತಾರೆ ಅಂತ.
100ಕ್ಕೆ 100ಕ್ಕೆ 100. ಹಾಂ, ಒಂದು ಅದು ಹೇಳಿ. ಇನ್ನು ಕೆಲವು ಜನ ಲೋಕಲಲ್ಲಿ ಗೊತ್ತಿರೋರು, ಓ ಹೌದಾ ಹೌದಾ, ಹಿಂದೆ ಹೋದ್ಮೇಲೆ ಬೆಂಗಳೂರಿಂದ ಇಲ್ಲಿ ತೋಟ ಮಾಡೋರೆ, ಈಚಿನ ಮರ ಹಾಕಿದ್ದಾರೆ, ಖಂಡಿತ ಏನೋ ಬೇರೆ ವ್ಯವಹಾರ ಇದೆ, ಇದು ಖರ್ಜೂರ ತೋಟ ಅಲ್ಲ, ಏನಂತ ತಿಳ್ಕೊಳ್ಬೇಕು. ಸೊ ಆ ಪ್ರಶ್ನೆ ಇಟ್ಕೊಂಡೊಂದು ಹೋದಂಥವ್ರೂ ಇಲ್ಲ. ಇನ್ನು ಕೆಲವರು ಎಲ್ಲ ಬಿಟ್ಟ ಬಂಗಿ ನೆಟ್ಟ ಅಂತ ಒಂದು ಮಾತಿದೆ ಕನ್ನಡದಲ್ಲಿ, ಆ ಮಾತನ್ನು ಹೇಳಿರೋರು ಕೂಡ ಇದ್ದಾರೆ. ಏನೋ ಆಗಿಲ್ಲ, ಕೊನೆಗೆ ಅದನ್ನಿಟ್ಟು ಏನೋ ಮಾಡ್ತಾ ಇದ್ದಾರೆ. ಸೊ ಇದು ಒಳಗಡೆ ಒಳಗುಟ್ಟು ಏನೋ ಬೇರೆ ಇದೆ ಅನ್ನೋದು ಕೂಡ ಇದೆ. ಬಟ್ ನನಗೂ ಉತ್ತರ ಕೊಡೋಕ್ಕೆ ಸಾಧ್ಯ ಆಗಿರಲಿಲ್ಲ. 4 ವರ್ಷ ಆದ ನಂತರ ಮೊದಲನೇ ಸತಿ ಹೂವು ಬಿಟ್ಟು ಕಾಯಿ ಬಂದಾಗ ಎಷ್ಟೋ ಜನ ಈ ಬಣ್ಣದ ಕಾಯಿಗಳಿದೆಯಲ್ಲ, ಇದನ್ನು ಖರ್ಜೂರ ಅಂತ ನಂಬಲೇ ಇಲ್ಲ. ಖರ್ಜೂರ ಅಂದರೆ ಕಪ್ಪಗೆ ಬ್ರೌನ್ ಆಗಿ ಸಾಫ್ಟಾಗಿ ಒಣಗೋದು, ಅದು ಖರ್ಜೂರ, ಇದಲ್ಲ ಅಂತ ನಂಬಿದ್ರು. ಇದೇ ಥರ ಫಸ್ಟು ಹಬ್ಬ 10 ವರ್ಷದ ಹಿಂದೆ ನಾನು ಹಬ್ಬ ಮಾಡಿದಾಗ ನಿಮ್ಮಂಥ ಒಂದು 50 ಜನ ಸೇರಿದ್ರು. ಆವತ್ತು ಅದು ರುಚಿ ತಿಂದು ನೋಡಿದಾಗ ಹಳ್ಳಿಯವ್ರಿಗೆ ಎಲ್ಲರಿಗೂ ಗೊತ್ತಾಯಿತು, ಓಹೋ ಇಲ್ಲ ಇದು ಖರ್ಜೂರವೇ ಅಂತ ಹೇಳಿ.
ಅವಾಗ ಕೈಗೆ ಎಟಕ್ತೈತಲ್ಲ ಸರ್ ತುಂಬ.
ನೆಲಕ್ಕೆ ಮುಟ್ತಿದ್ರು ಸರ್, ನಾವು ಎತ್ತು ಮೇಲೆ ಹಿಡ್ಕೊಂಡು ಕಟ್ ಮಾಡ್ತಿದ್ವಿ.
ಹಾಂ, ಹೌದಾ, ಹೌದೌದು.
ಸೊ ನಾವು ನೆಲದಲ್ಲಿ ಮುಟ್ಟಿದಂಥ ಹಣ್ಣು ಇವತ್ತು ಏಣಿ ಹಾಕೊಂಡು ಹತ್ತುವ ಮಟ್ಟಕ್ಕೆ ಬಂದು ನಿಂತಿದೆ.
ಒಂದು ಚಪ್ಪಾಳೆ.
ಸೊ ಇದು ನಮ್ಮ
ನಿಮಗೆ
ಬೆಳೆದಾಗ ಅದನ್ನ ಬಂದು ಹೊತ್ಕೊಂಡು ಹೋಗೋ ಕಾಟ ಎಲ್ಲ ಇದ್ದಿರಬೇಕು ಸಾಕಷ್ಟು.
ನೋಡಿ, ಇದು ಹೆಂಗೆ ಗೊತ್ತಾ, ಇದು ಯಾರು ಕಳ್ತನ ಮಾಡಿ ಮಾರಾಟ ಮಾಡೋಕ್ಕೆ ಕದಿಯುವಂಥವರು ತುಂಬಾ ತುಂಬ ವಿರಳ ಇಲ್ಲಿ.
ಹೌದು
ತಿನ್ನಲಿಕ್ಕೆ ಕದೀತಾರೆ.
ಹೌದು
ಇದು ಹೆಂಗೆ ಅಂತಂದರೆ ಜೇನು ಕಿತ್ತೊಂದು ಕೈ ನೆಕ್ಕಲ್ವಾ ಅನ್ನೋ ಒಂದು ಮಾತು ಹೇಳ್ತಾರೆ ಕನ್ನಡದಲ್ಲಿ, ಆಯಿತಾ? ಅಷ್ಟು ಕರಪ್ಷನ್ ಅಲೋಡ್ ಅಂತೆ ನಮ್ಮ ಸಂಸ್ಕೃತಿನಲ್ಲಿ. ಝೀರೋ ಕರಪ್ಷನ್ ಇದು ಯಾವುದೇ ಕಾಲಘಟ್ಟದಲ್ಲೂ ಇರಲಿಲ್ಲ.
ಅಲ್ಲ, ಅದು ನಿಜವೇ, ಮನುಷ್ಯನ ಸ್ವಭಾವನೇ ಕರಪ್ಷನ್.
ರಾಮನ್ ಕಾಲದಲ್ಲೂ ಕರಪ್ಷನ್ ಇತ್ತು, ಎಲ್ಲ ಯುಗದಲ್ಲೂ ಕರಪ್ಷನ್ ಇದೆ.
ಹೌದು
ಆದರೆ ಅದಕ್ಕೊಂದು ಗೆರೆ ಇದೆ. ಎಷ್ಟು ಗೆರೆ ಅಂತಂದರೆ ಜೇನ್ ಕಿತ್ತ ಮೇಲೆ ಕೈಗೇನು ಮೆತ್ಕೊಂಡಿರೋದು ಅಷ್ಟು ನೆಕ್ಕೊಳಕ್ಕಿದೆ. ಆದರೆ ಇವತ್ತೇನಾಗಿದೆ, ಕೈ ನೆಕ್ತಾ ಇಲ್ಲ, ಜೇನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ಕೈನ ತೊಳ್ಕೊಳ್ತಾ ಇದ್ದಾರೆ.
ಗೂಡ್ನೆ ಮತ್ತೆ ಬಿಡ್ತಾರೆ.
ಸೊ ಇದು ಆಗಿರುವಂಥ ವ್ಯತ್ಯಾಸ ಇದೆ.
ಬಟ್ ನಿಮಗೆ ಆ ಕಾಟ ಇರಲಿಲ್ಲ, ಬಂದು ಇದ್ದಿದ್ದೆಲ್ಲ ಹೊತ್ಕೊಂಡು ಹೋಗೋದು.
ನನ್ನಲ್ಲೂ ನೋಡಿ, ವರ್ಷಕ್ಕೆ ವರ್ಷಕ್ಕೆ ಹೋದಂಗೆ ಮರ ಮೇಲಕ್ಕೆ ಹೋದಂಗೆಲ್ಲ ಕಳ್ಳರ ಕಾಟ ಕಡಿಮೆ ಆಗಿದೆ.
ಅದು ಸರಿ, ಅದು ಸರಿ, ಅದು ಸರಿ.
ಯಾಕಂದ್ರೆ ಅವ್ರಿಗೆ ಕಷ್ಟ ಆಗ್ತದೆ ಇವಾಗ, ಹತ್ತದ ರಿಸ್ಕ್ ಆಯ್ತಲ್ಲ, ಮತ್ತೆ ಕಳ್ತನ ಅಂದ್ರೆ ರಾತ್ರಿ ಬರಬೇಕು, ರಿಸ್ಕ್ ಇದೆ ಇವಾಗ.
ಹೌದೌದು.
ಮುಂಚೆ ಕೆಳಗಟ್ಟುವಾಗ ಪ್ರತಿ ವರ್ಷ 3ರಿಂದ 12 ಗೊನೆ ಹೋಗಿರೋ ಉದಾಹರಣೆಗಳಿದೆ. ಆದರೆ 12 ಗೊನೆ ಕೂಡ ತಿನ್ಲಿಕ್ಕೆ ಯೋಗ್ಯವಾಗಿರಲಿಲ್ಲ. ಅವ್ರ ಯಾವ ಅಲೆ ಚೆಲ್ಲಿರುತ್ತೆ, ಅರ್ಧ ಕಿತ್ತಿ ತೊಗೊಂಡು ಹೋಗಿ ತಿಂದಿರೋ ಉಂಟು. ಆವಾಗಲೂ ಕೂಡ ನಾವು ಯಾವುದೇ ಯಾರ ಕಂಪ್ಲೇಂಟು ಇಲ್ಲ. ಏನಕ್ಕೆ ಅಂದರೆ ಕೆಸರು ಒಂದು ಕಲ್ಲು ಹಾಕಿದ್ರೆ ನನ್ನ ಮೇಲೂ ಸ್ವಲ್ಪ ಬೀಳುತ್ತೆ. ಆದರೆ ಇದು ಉದ್ದೇಶ ಇರುವಂಥದ್ದು ತಿನ್ನಲಿಕ್ಕೆ ಅಲ್ವಾ, ಹಾಗಾಗಿ ನಾವು ಅದನ್ನು ಬಿಟ್ಬಿಡ್ತೀವಿ. ಪ್ರಯೋಗ ಏನಂತಂದರೆ ತಿಂಗಳಿಗೊಮ್ಮೆ ಎಲ್ಲ ಗಿಡಗಳಿಗೂ ಮಡ್ ಸ್ಪ್ರೇ ಕೊಡ್ತೀವಿ, ಮಣ್ಣಿಂದು ಸ್ಪ್ರೇ ಮಾಡ್ತೀವಿ. ಇನ್ನು ಬೇರೆ ಬೇರೆ ಥರ ಮಣ್ಣು, ಒಂದು ನಮ್ಮ ಭೂಮಿ ಮಣ್ಣು, ಒಂದಿನ ಕೆಂಪು ಮಣ್ಣು, ಒಂದು ಕಪ್ಪು ಮಣ್ಣು, ಬೇರೆ ಬೇರೆ ಜಾಗದ ಮಣ್ಣು ತೊಗೊಂಡು ಬರ್ತೀವಿ.
ಹಣ್ಣಿಂದ ಮಾಡಿದ್ದೀನಿ.
ಸ್ಪ್ರೇ ಅಂದರೆ ಲೀಫ್ ಹಿಂಗೆ
ಹಾಂ, ಲೀಫ್ ಮೇಲೂ ಮತ್ತು ಕಾಯಿ ಇರುವಾಗ ಕಾಯಿ ಮೇಲೂ ಸ್ಪ್ರೇ ಮಾಡ್ತೀವಿ. ಉದ್ದೇಶ ಏನಂದರೆ ನೋಡಿ, 4 ವರ್ಷದಿಂದ ಒಂದು ಊಜಿ ಹುಳ ಕಾಣೋದಿಲ್ಲ ನನ್ನ ಹಣ್ಣಲ್ಲಿ.
ಇದು ಲೇಯರ್ ಇದ್ರೆ ಅದಕ್ಕೆ ಬರುತ್ತೆ.
ಯಾಕಂದರೆ ಯಾವಾಗಲೂ ಅಷ್ಟೇ ನಾವು ತಿನ್ಬೇಕಾದ್ರೂ ಮಣ್ಣಿದೆ ತಿನ್ನೋದಿಲ್ಲ ನಾವು ಕೂಡ ಅಲ್ಲ.
ಇದು ಇಲ್ಲಿ ಒಣಗಿರುತ್ತೆ.
ಹಾಗೆಯೇ ಹುಳುಗಳು ಕೂಡ ಮಣ್ಣಿದ್ರೆ ಅದು ತಿನ್ನಲಿಕ್ಕೆ they doesn't like it.
But ತಿಂದರೂ ಕೂಡ ಒಳಗಡೆ ಹೋಗಿ ಡೈಜೆಸ್ಟ್ ಆಗಲ್ಲ, ಸತ್ತೋಗುತ್ತೆ.
ಹಾಗಾಗಿ.
ಹಾಯ್ ಮೇಡಮ್, ನಮಸ್ಕಾರ. ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಮಹಾಲಕ್ಷ್ಮಿ ಲೇಔಟಿಂದ ಬಂದಿರೋದು.
ಖರ್ಜೂರ ತಿಂದ್ರಾ?
ತುಂಬ ಚೆನ್ನಾಗಿದೆ. ನಾವು ಯಾವತ್ತೂ ಈ ಥರ ಟೇಸ್ಟೇ ಮಾಡಿರಲಿಲ್ಲ.
ಹಾಂ
ಇದೇ ಫಸ್ಟ್ ಟೈಮ್ ನಾವು ಈ ಥರ ತಿಂತಾ ಇರೋದು. ಆಮೇಲೆ ಈ ಥರ ಖರ್ಜೂರ ತೋಟ ಇಂಥ ಬೆಂಗಳೂರಲ್ಲೂ ಬೆಳಿಬೋದು ಅಂತ ಗೊತ್ತಾಯ್ತು ಇದೇ ಮೊದಲು ನಮಗೆ.
ಹೌದು, ಕರ್ನಾಟಕದಲ್ಲಿ ಇದೆ ಫಸ್ಟ್ ಟೈಮ್ ಬೆಳೆದಿರೋದು.
ಹಾಂ, ತುಂಬ ಚೆನ್ನಾಗಿದೆ, ರುಚಿಯಾಗಿದೆ.
ಹೌದು. ಬೇರೆಯವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬೇರೆಯವರು ಒಂದ್ಸಲ ಬಂದು ಇಲ್ಲಿ ನೋಡಿ,
ತಿಂದು ರುಚಿನ ಅನುಭವಿಸಿ.
ತಿಂದು ರುಚಿ ನೋಡಿ ಎಲ್ಲರಿಗೂ ಒಂದು ಅವರು ಒಂದಷ್ಟು ಜನ ಕೇಳಿ ಬರಲಿ ಅಂತ ನನ್ನ ಆಸೆ.
ಹೌದು
ಯಾಕಂದರೆ ಇದೇ ಫಸ್ಟ್ ಟೈಮ್ ನಾವು ಇದೆಲ್ಲ ನೋಡ್ತಾ ಇರೋದು.
ಹೌದು ಹೌದು
ಯಾಕಂದರೆ ಬೆಂಗಳೂರಲ್ಲಿರೋ ಬರೇ ಕಾಂಕ್ರೀಟ್ ಗೋಡೆ ಅವೇ ನೋಡಿ ನೋಡಿ ಸಾಕಾಗಿರುತ್ತೆ.
ಹೌದು ಹೌದು.
ಅಟ್ಲೀಸ್ಟ್ ಇಲ್ಲೊಂದ್ಸಲ ಬಂದು ಅವಾಗವಾಗ ಬಂದು ಹೋಗ್ತಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ತುಂಬ ಚೆನ್ನಾಗಿ.
Okay madam, thank you.
ಹ್ಞೂ.
ಸ್ನೇಹಿತರೆ, ಈ ಒಂದು ಕುಟುಂಬ ಬೆಂಗಳೂರಿನಿಂದ ಬಸ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಖುಷಿ ಆಯಿತು. ಬೆಂಗಳೂರಿಂದ ಬಂದಿದ್ದಾರೆ ಅಂದ್ಕೊಂಡಿದ್ದೀನಿ. ಮೇಡಮ್, ಎಲ್ಲಿಂದ ಬಂದಿದ್ದು?
ಬೆಂಗಳೂರಿಂದ.
ಓಕೆ, ನೀವು ಒಂದು ಬಸ್ಸಲ್ಲಿ ಇಳಿದಿದ್ದು ನೋಡಿದೆ ನಾನು.
ಹೌದು.
ಸೊ ಹೇಗನ್ನಿಸ್ತು ಈ ಖರ್ಜೂರದ ತೋಟ ನೋಡಿ ನಿಮಗೆ?
ತುಂಬ ಚೆನ್ನಾಗಿ ಅನಿಸ್ತು. ಈ ವಿಷಯದ ಬಗ್ಗೆ ಪ್ರಕಾಶ್ ಅವ್ರಿಗೆ ಹೇಳಿದಾಗೇನೆ ಆ್ಯಕ್ಚುಲಿ ನಾವೆಲ್ಲರೂ ಡಿಸೈಡ್ ಮಾಡಿ ಹೊರಟಿದ್ದು.
ಓಕೆ.
ತುಂಬ ಖುಷಿ ಅನಿಸ್ತು.
ಮತ್ತು ಹಣ್ಣು ತಿಂದ್ರಾ?
ಹಣ್ಣು ತಿಂದ್ವಿ, ಚೆನ್ನಾಗಿದೆ. ರೈತರಿಗೆ ಇಲ್ಲಿ ನಮ್ಮ ನಾಡಲ್ಲೂ ಈ ಖರ್ಜೂರ ಬೆಳಿಬೋದು ಅನ್ನೋದು ಒಂದು ಮಾದರಿಯಾಗಿದೆ ಇದು.
ಹಾಂ, ಹೌದು. ಹೌದು.
ತುಂಬ ಖುಷಿ ಕೊಡ್ತು. ಇನ್ನು ಸ್ಟಾರ್ಟ್ ಮಾಡಿದ್ವಿ ನೋಡೋಕ್ಕೆ, ಚೆನ್ನಾಗಿದೆ.
ಈಗ ಜಾಸ್ತಿ ಕಡೆ ತೆಂಗು ಮತ್ತೆ ಅಡಿಕೆ
ಅಡಿಕೆ.
ರಾಗಿ.
ಹಾಕ್ತಾರೆ. ಅದ್ರ ಜೊತೆಗೆ ಇದನ್ನು ಒಂದು ಬೆಳೆಯಾಗಿ ಅವರು ಪ್ರಯತ್ನ ಪಡ್ಬೋದು. ಅದ್ರದ್ದೊಂದು ಪ್ರಯತ್ನ ಮಾಡಲಿ ಅನ್ನೋದು ನಮ್ಮ ಸಲಹೆ ಅಷ್ಟೆ.
ಹೌದು ಮೇಡಮ್. Okay, thank you all.
ತುಂಬಾ ತುಂಬಾ ಚೆನ್ನಾಗಿದೆ.
Okay, thank you, thank you.
ಏನು?
ಇದು ತುಂಬಾ ತುಂಬಾ ಟೇಸ್ಟಿ ಆಗಿದೆ, ಚೆನ್ನಾಗಿದೆ.
ತುಂಬ ತುಂಬ ಚೆನ್ನಾಗಿದೆ.
Okay okay.
ಅಲ್ಲಿ ಬಡತ್ನಾಗ್ಲೇ ಬಡ್ತಂದ್ರೆ ಆಗ್ಲಾಗ ಬೇಕು ಬುಕ್ಕಲ್ಲ ಬಡ್ಕೊಂತಾರೆ ಆಗ್ಲೇ. ತಾಳಪ್ಪ, ಅವ್ನು ಇಟ್ಕೊಂತಿದೀವಿ ಅವ್ನಿಗೆ.
ಏಯ್,
ನೈಸರ್ಗಿಕ ಕೃಷಿಯಿಂದ ಬೆಳೆದಂಥ ಉತ್ಪನ್ನಗಳಾದ ಸಿರಿಧಾನ್ಯದ ಚಕ್ಲಿ, ಇದು ಕರಿಬೇವಿನ ಚಟ್ನಿ ಪುಡಿ, ಬಾಳೆಕಾಯಿ ಚಿಪ್ಸು, ಹಲಸಿನಕಾಯಿ ಚಿಪ್ಸು, ಹುಳ್ಳಿಕಾಳು ಚಕ್ಲಿ, ಪುಳಿಯೋಗರೆ ಮಸಾಲ, ಅಗಸೆ ಚಟ್ನಿ ಪುಡಿ, ಕಡಲೆಬೀಜ ಚಟ್ನಿ ಪುಡಿ, ನುಗ್ಗಿ ಚಟ್ನಿ ಪುಡಿ, ಹುಚ್ಚೆಳ್ಳು ಚಟ್ನಿ ಪುಡಿ, ಕಡಲೆ ಮಿಠಾಯಿ, ಕಾಯಿ ಮಿಠಾಯಿ, ಅಂಟುಂಡೆ, ರಾಗಿ ಹುರಿಹಿಟ್ಟು ಮತ್ತು ಮಸಾಲೆ ಕಲಸಿದಂಥ ಡ್ರೈ ರೋಸ್ಟ್ ಕಾಳುಗಳು.
ಉಳ್ಳಿ. ಸರ್, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ರೆ ಕಳಿಸ್ತೀರಲ್ಲ?
ಹಾಂ, ಖಂಡಿತ.
ಕಾಂಟ್ಯಾಕ್ಟ್ ನಂಬರ್ ನಿಮ್ಮದು ಅಲ್ಲಿದೆಯಲ್ಲ, ಅದೇನಾ?
ಹಾಂ, ಅದೇ ನಂಬರ್ ಸರ್.
ನಿಮ್ಮ ಹತ್ರ ಏನೇನು ಸಿಗುತ್ತೆ ಮೇಡಮ್ ಇದು?
ಸರ್, ನಮ್ದೇ ಡಿಶ್ ವಾಶ್ ಪೌಡ್ರ್ ಇದೆ. ನಮ್ಮ ಮನೆಯಲ್ಲೇ ನ್ಯಾಚುರಲ್ ಆಗಿ ಮಾಡಿರುವಂತಹ ಪಾತ್ರೆ ತೊಳೆಯೋ ಪುಡಿ ಮತ್ತೆ ಕೂದಲು ತೊಳೆಯೋ ಪುಡಿ.
ಹ್ಞೂ
ಕೂದಲು ತೊಳೆಯೋ ಪುಡಿಗೆ ಸೀಗೆಕಾಯಿ ಮೀನು ಮತ್ತೆ 14 ತರದ ಗಿಡಮೂಲಿಕೆಗೆಲ್ಲ ಹಾಕಿರ್ತೀವಿ.
ಹ್ಞೂ
ಕೂದಲು ಬೆಳವಣಿಗೆಗೆ ಏನೇನು ಪೂರಕವಾಗಿದೆ ಅದು ಆ ಥರ ಗಿಡಮೂಲಿಕೆಗಳು ಹಾಕಿರ್ತೀವಿ. ದಾಸವಾಳ, ಬೆಟ್ಟದ ನೆಲ್ಲಿಕಾಯಿ, ಮೆಂತ್ಯ, ಹೆಸರುಕಾಳು, ಲಾವಾಂಶ ಈ ಥರ.
ಓಕೆ. ಆಮೇಲೆ ಕುಂಕುಮ?
ಕುಂಕುಮ ಸರ್, ಇದು ನಮ್ಮ ಮನೆಯಲ್ಲೇ ಮಾಡಿರೋದು.
ಓಕೆ
ಅರ್ಶಿನದ ಕೊಂಬಿಂದ ಮಾಡಿರುವಂತಹ ಕುಂಕುಮ.
ಓಕೆ.
ಯಾವುದೇ ರೀತಿಯ ಅಲರ್ಜಿ ಆಗಲ್ಲ, ಇದು ಕೆಮಿಕಲ್ ಫ್ರೀ ಅಲ್ವಾ. ಎಷ್ಟೋ ಹೆಂಗಸ್ರುಗಳು ಇಟ್ಕೊಳ್ಳೋದೇ ಬಿಟ್ಬಿಟ್ಟಿದ್ದಾರೆ ಅಲರ್ಜಿ ಅಂತ ಹೇಳಿ.
ಹ್ಞೂ, ಹೌದು ಹೌದು ಹೌದು. ಇದು ಮೇಡಮ್ ಇದಿಲ್ಲಿ ಕೊಟ್ಟಿರ್ತೀನಿ ಊಟ ಆದ್ಮೇಲೆ.
ಸರ್, ಇದು ಹಲ್ಪುಡಿ. ಹಲ್ಪುಡಿ ಬೆರಣಿ ಸುಟ್ಬಿಟ್ಟು ಇಜ್ಲು ಬರುತ್ತಲ್ಲ, ಅದಕ್ಕೆ ನಾವು ಕೆಲವೊಂದು ಗಿಡಮೂಲಿಕೆಗಳನ್ನ ಹಾಕಿರ್ತೀವಿ.
ಹ್ಞೂ,
ಹಿಪ್ಪಲಿ, ಬೆಟ್ಟದ ನೆಲ್ಲಿಕಾಯಿ, ತ್ರಿಫಲ, ಸೈಂಧವ ಲವಣ, ಈ ತರ ಒಂದು ಸ್ವಲ್ಪ ಗಿಡಮೂಲಿಕೆಗಳನ್ನ ಹಾಕಿ ನಾವು ಮಾಡಿರುವಂಥದ್ದು.
ಓಕೆ
ಇದು ಹಂಟ್ವಳಕಾಯಿ, ಮೆಹಂದಿ, ಇದು ಇಂಡಿಗೋ ಪೌಡರು.
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ.
ಹಾ.
Okay, thank you. ಏನೋ ಗಾಡಿ.
ಹಲೋ ಸ್ನೇಹಿತರೆ, ನಿಮಗೆ ಈ ಖರ್ಜೂರದ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಾಗೆಯೇ ಇನ್ನೂ ಹಲವಾರು ವಿಡಿಯೋಗಳನ್ನು ಮಾಡೋದಕ್ಕೆ ನನಗೆ ಸಪೋರ್ಟ್ ಮಾಡ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹಾಗೆಯೇ ಇನ್ನೂ ಹೆಚ್ಚಿನ ವಿಷಯಗಳನ್ನು ನಾನು ನಿಮಗೆ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ SnehaJeevi Manjegowda YouTube ಚಾನಲ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. Thank you.